ನಿಲ್ಲಯ್ಯ, ನಿನ್ನ ತುಂಡ ನೋಡಬೇಡ ಬಾರಯ್ಯ, ಎಂದೆಂದಿಗೂ ನಾನು ನಿನ್ನವನೇ, ಎಂದೆಂದಿಗೂ ನಾನು ನಿನ್ನವನೇ. ಈ ತಾಳ ತಂತಿ ನಂದಲ್ಲ, ನೀನೇಕೆ ನನ್ನ ನಂಬಲ್ಲ? ಲವ್ ಇಲ್ಲದೆ ಜೇನಿಲ್ಲ, ಲವ್ ಇಲ್ಲದೆ ಲೈಫ್ ಇಲ್ಲ. ಬಾ ಬಾರೆ ಇಲ್ಲಿ ಯಾರಿಲ್ಲ, ಬಾ ಬಾರೆ ಇಲ್ಲಿ ಯಾರಿಲ್ಲ, ನಾನೇ ನಿನ್ನನಲ್ಲ.
ಬೆಕ್ಕನ್ನು.
ಅಯ್ಯೋ, ಅವನು ಇಟ್ಟತನ ಬಂದೇ ಇಲ್ಲಿಕ್ಕಿ. ಸುಮ್ಮ ಜಿಟ್ಟಿಗಾಲ್ ಕೊಟ್ಟು ಹಾಡಕತ್ತೀನಲ್ಲ. ಎಲ್ಲಿ ಹೋಗ್ಯಾಳ ಏನು? ಒಟ್ಟ ಲವ್ ಮಾಡೋಣ ಬರ್ರಿ ಅಂತ ಹೇಳ ಬರವಾಳು. ಮನೆಯಿಂದೆಲ್ಲ ಕೆಲಸ ನಾನಾ ಮಾಡೀನಿ, ಬಾಂಡೆನೂ ನಾನಾ ತಿಕ್ಕಿನಿ, ಆಕೆ ಬಟ್ಟೆನೂ ನಾನಾ ಒಗದೀನಿ. ಹೌದು, ನಮ್ಮ ಅಣ್ಣನ ಒಟ್ಟ ಒಗಿಬೇಕಾಗಿತ್ತು, ಅಕ್ಕಿ ಸಹಿತ ಒಗದು ಹಾಕಿದ್ನಲ್ಲ ನಾನು. ಅವನು ಲಾಂಗರ್ ಲಾಂಗ ಚಿಂಗ್ ಚಿಂಗ್ ನಾರಾಕತ್ತಿದ್ವು ಮಾರ. ಹೋಗಿ ನಾನು ಹೊಳಿ ದಂಡೆ ಕೂತಿದ್ದೆ, ಆಕೆ ಲಂಗ ತೊಗೊಂಡು ನೀರಾಗೆದ್ದು ಹೊರ ತೆಗಿತೀನಿ, ಹಸುರಿದ್ದು ಎಲ್ಲ ಹಳದಿ ನೀರಾಗಿಬಿಟ್ಟು ಮಗ್ಗಲ್ದವ್ರ ಕಾಲ್ ಮರ್ಲ ಹೊಡೆದು ಓಡಿ ಬಂದ್ಬಿಟ್ಟು ನಾನು. ಎಷ್ಟು ಮಾತಾಡ್ರು ಬರಂಗಿಲ್ಲ ಅಂದ್ಮೇಲೆ ಆಕಿ ಚಂದ ಚೌಪಡಿ ನೋಡಂಗೆ ಕಾಣಂಗಿಲ್ಲ. ಈ ಸೀನ್ಯಾಗ ಓ ಬಂದಳ, ಬಂದ ಬಂದ. ಜಿನಿ ಜಿನಿ ಮಳೆಯಲ್ಲಿ ನೀ ಎಲ್ಲಿಗೆ ಹೋಗಿದ್ದೆ ರಾತ್ರಿಲಿ, ನೀ ಎಲ್ಲಿಗೆ ಹೋಗಿದ್ದೆ ರಾತ್ರಿಲಿ? ಗೌಡ್ರು ಓಣಿಲಿ ಸಂತಿಗಿಳಿದೆ. Hi madam, good morning, good afternoon, good evening madam.
ಇದೇನ್ ಟಕಳೆ ಗಂಟು ಬಿತ್ತ ಅಯ್ಯವ ನನ್ನ ಹಣೆ ಬರಕ್ಕ.
ಮೇಡಮ್ ಅವ್ರ, ಒಂದನ್ರಿ ನೀವು ನನಗೆ ಏನ್ರಿ ಟಕಳೆ ಅಂತಿರಲ್ಲ?
ಏ, ನಾ ನಿಮ್ಮ ಟಕಳೆ ಅನ್ಯ?
ನಿಮ್ಮ ಅವ್ವ ಇರ್ಬೇಕಳು.
ನಮ್ಮವ ಯಾಕಂತಾಳೋ ನಿನಗ?
ಹಾ, ಉರಿತು ಉರಿತಿಲ್ಲ ಉರಿತಿಲ್ಲ ಈಗ ಉರಿತಿಲ್ಲ.
ಒರಿಲ್ಲ ಸುಮ್ಮನೆ.
ಹಾ, ಹಂಗ ಉರ್ಸವನ.
ಏನ್ರಿ ಅಂಕಲ್, ಇಲ್ಲೇ ನಿಂತಿರಲ್ಲ?
<laughs> ಅಂಟಿ ನಿನ್ ಸಂಬಂಧ ಅಂಟಿ.
ನಾ ಯಾಕೆ ಅಂಟಿ ಆಗ್ಲಿಲ್ಲ?
ಮತ್ ನಾಯಕ ಅಂಕಲ್ ಆಗ್ಲಿಲ್ಲ.
ತಲ್ಯಾಗ ಒಂದು ಕೂದ್ಲ ಇಲ್ಲ ಅಂಕಲ ನೀನು.
ತಲೆಗೆ ಹೇಳ್ರೆ ಮಾಡ್ಕೊಂಡ್ರೆ ನಾನು ಸುಂದರವಾಗಿ ಕಾಣ್ತೀನಿ. ಹೋ ಹಾಂ, ಅದು ಮೇಡಮ್ ಅವ್ರ ಎಲ್ಲ ಕೆಲಸ ಮಾಡಂತ ಹೇಳ್ತಾರ, ಹೊಲ್ದಾಗ ಕೆಲಸ ಮಾಡಕ್ ಹಚ್ಚಾರ ನನಗೆ.
ಇಲ್ಲಿ ಯಾಕೆ ನಿಂತಿರಿ?
ಹೊಲ್ದಾಗ ಕೆಲಸ ಮಾಡಕ್ ಬರ್ತಾ ನನಗೆ.
ಬರಂಗಿಲ್ಲ.
ಆದ್ರೂ ಜಿಟ್ಟಿಗಾಲ್ ಕೊಟ್ಟು ಕಲ್ತೀನಿ ರೀ ನಾನು ಮಗ.
ಏನ್ ಕಲ್ತೀರಿ?
ಅದ ರೀ, ನಾ ಬಿತ್ತೀನಿ ರೀ, ಹೊರಗ್ತೀನಿ, ಬಿತ್ತೀನಿ. ಆಮೇಲೆ ಸಿಂಗಲ್ ಪಲ್ಟಿ, ಡಬಲ್ ಪಲ್ಟಿ, ಪಟ್ಟಿ ಇಳಿಸಿ ಹೊಡಿದು, ಪಟ್ಟಿ ಏಳಿಸಿ ಹೊಡಿದು, ಎತ್ತಿದ ಕೈರಿ ಮಗ ನಾನು.
ಅಲ್ಲ, ಪಟ್ಟಿ ಇಳಿಸಿ ಪಟ್ಟಿ ಏರ್ಸಿ ಅಂದ್ರೆ ಏನಿದೆ?
ಇದು ನಿಮಗೆ ಗೊತ್ತಾಗೋದಿಲ್ಲ, ಟ್ರ್ಯಾಕ್ಟರ್ ಡ್ರೈವರ್ ಅನ್ನೋ ಎಲ್ಲ ಗೊತ್ತಾಗತ್ತದು. ಪಟ್ಟಿ ಇಳಿಸಿ ಹೊಡ್ತಾ ಹೊಡೆದು ಬಿಟ್ನಿ, ಇಷ್ಟುದ್ದು ಹೋಗಿರುತ್ತೆ ನೋಡಿ ಹಂಗೆ ಡಗೆ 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 ಅಂತ ಹೋಗದ. ಹಾಂ, ಭಾರಿ ನಂದು.
ಹೌದು, ನೀರ್ ಹಾಸಕ್ ಬರ್ತೈತೆ ನಿನಗ?
ಮೇಡಮ್ ಅವ್ರ, ನಾನು ನೀರು ಹಾಸಿದ್ನಿ, ಫೋಟೋ ಹೊಡ್ಕೊಂಡು ಹೋಗಿ ನಾಳೆ ನಮಗೂ ನೀರು ಹಿಂಗೆ ಬಿಡು ಅಂತ ಹೇಳಿರ್ಬೇಕು.
ಹಂಗೆ ಬಿಡ್ತನ್ನ.
ಆ ನಮ್ನಿ ಹಾಸ್ತಿ.
ಏ ಹಾಸುಳಿಕೆ ಚಲೋ ಐತ್ರಿ, ನೀವು ಹೊಲ ಚಲೋ ಸಿಗ್ಬೇಕಲ್ಲ ನಾವು. ನಾನು ಅದು ಕಂಟಿ ಕಸ ಏನು ಇರಬಾರ್ದು, ಅಂದ್ರೆ ನೀರು ಚಂದ ಹೋಗ್ಬೇಕು ನೋಡ್ರಿ.
ಚಲೋ ಅಂದ್ರ? ಅಂದ್ರ ನಾವ ಹೊಲ ಸ್ವಚ್ಛ ಮಾಡಿ ನಿನ್ ಕೈಯಾಗ ಕೊಡ್ಬೇಕ.
ನೋಡ್ರಿ, ನಿಮ್ಗಾದ್ರ ಸ್ವಚ್ಛ ಮಾಡಿ ಕೊಡ್ರಿ, ಇಲ್ಲಪ್ಪ ಅಂದ್ರೆ ನೀನ ಸ್ವಚ್ಛ ಮಾಡಿ ನೀನು ನೀರು ಬಿಡಪ್ಪ ಅಂತಂದ್ರೆ ಎಕ್ಸ್ಟ್ರಾ ರೊಕ್ಕ ಕೊಡ್ಬೇಕಾಗತ್ತೆ.
ಎಕ್ಸ್ಟ್ರಾ.
ಹೌದು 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 ಹೌದು. ಯಾಕಂದ್ರೆ ನಾವು ಮೊದಲು 8 ದಿವಸ ಕೂತು ದುಡಿಬೇಕಲ್ಲ ಅಲ್ಲಿ.
ಯಪ್ಪ, ನೀರ್ ಹಾಸದ್ ಹಾಸ್ತಿ, ಒಡ್ಡು ಹೊಡೆದ್ ಹೊರಗೆ ಹೋಗಂಗ ಹಾಸ್ಬೇಡ, ಚಂದಂಗ ಹಾಸು.
ಮೇಡಮ್ ಅವ್ರ, ನಮ್ಮ ನೀರು ನಮ್ಮ ಹೊಲಕ್ಕೆ ಸಾಲಂಗಿಲ್ಲ, ಮತ್ತೊಬ್ರ ಹೊಲಕ್ಕೆ ಯಾಕೆ ಬಿಡೋಣ ನಾವು?
ಹಾ.
ಅದಕ್ಕೆ ಪಟ್ಟಿ ಇಳಿಸ ಹೊಡೆದಿರ್ತನ.
ಹೌದು, ಪಟ್ಟಿ ಇಳಿಸಿ.
ಈಗ ಇಟ್ಟತನ ಹೊಯ್ಕೊಂಡಲ್ಲ
ಹಾ, ಆಯ್ತಾಯ್ತಾಯ್ತಾಯ್ತು, ಸಿಟ್ಟಿಗೆ ಬೇಡ ಬಿಡ, ಪಾಪ ಅದು ವಿಚಾರ ಮಾಡಕತ್ತೈತಿ, ಎಲ್ಲಿಗೆ ಬರ್ಲಿ ಎಲ್ಲಿಗೆ ಬರ್ಲಿ ಅಂತೇಳಿ.
ತಮ್ಮ. 9 ನಂಬರ್ ಟೇಬಲ್ ನೋಡಿ ಬರೋ, ಈಗ ಏನಾಗೈತಿ?
ಅಲ್ಲ, ನೀವ್ ಒಬ್ರೇ ಬಂದಿಲ್ಲ, ಅದು ಎಲ್ಲಿ ಐತಿ ಇನ್ನೊಂದು?
ಹಾ ಮೇಡಮ್ ಅವ್ರ, ನಾ ಒಬ್ನ ಬಂದ್ರೆ ಸಾಕಾಗೈತಿ ನಿಮಗೆ. ಅದ್ರಾಗ ನಾ ಮನೆ ಮನೆ ದೊಡ್ಡವಾಗಿ ಮನೆ ಮನೆ ದೊಡ್ಡವಾಗಿನ್ ನಾನು.
ಈ ನಮ್ಮನಿ ವಿಡಿಯೋ ಕಾಲ್ ಮಾಡೋದು ಬಿಟ್ಟು ಬೇಸರಕ್ಲೆ ಕೂಳ್ ತಿನ್ನೋದು, 8,000 ರೂಪಾಯಿ ಪೇಮೆಂಟ್ ತಗೊಳ್ಳೋದು, ಯಾಕೆ ಮಾಡ್ತಾರ ಜೀವನ?
ಯಾಕ
ಅಲ್ಲಿದಿಂದ ವಿಡಿಯೋ ಮಾಡಕ್ ಬರ್ತಾರೆ, 10 ರೂಪಾಯಿ ಖರ್ಚು ಮಾಡ್ತಾರೆ ಅವ್ರು ನಿಮ್ಗೆ.
ಮತ್
ಯಾವ್ದದು ಬಿಡು.
ಅದ ಯೂಟ್ಯೂಬ್ದಾಗ ವಿಡಿಯೋ ಮಾಡೋರು ನೀವು ಅಲ್ಲ ಮಾಡೋರು.
ನಂದು
ಓ, ನೀವು ಮಾಡಾಕತ್ತೀರಲ್ಲ, ಅಲ್ಲಿ ಇವಳು ಹೇಳಕತ್ತಿಲ್ಲ.
ಏಯ್,
ಅಲ್ಲಿ ಅಲ್ಲಿ ಮತ್ ನಾ ದೊಡ್ಡವಾಗಿದ್ ಬರ್ರಿ.
ನಿನ್ನ ಲವರ್ ಹೆಂಗದಾಳು ಮುಕ್ಕಳಿ ಅಪ್ಪ, ಏನ ಕೊಡಿಸಿ ಒಳಗಿಂದೊಳಗ ಗಪ್ಪ ಚುಪ್ಪ, ಹುಬ್ಬಳ್ಯಾನ ಹೊಲ ಮಾರಿ, ಮಂಗಳೂರಾನ ಮನೆ ಮಾರಿ, ಅಲ್ಲಿ ಬೆಲ್ಲಿ ಎಲ್ಲ ಮಾರಿ ಕುಂತೇನೆ ಈಗ ಹೊಂಗಾರಿ. ಯಾರಲೇ ನಿನ್ನ ಮೆಚ್ಚಿದವಳು, ಆಹಾ
ತಡಾಡ
ಯಾರಲೇ ನಿನ್ನ ಮೆಚ್ಚಿದವಳು,
ತಡಾಡ ತಡಾಡ
ಯಾರಲೇ? ಯಾರು ಹೇಳಕ್ಕೆ? ಯಾರು ಹೇಳಕ್ಕೆ? ಹೇಳಕ್ಕೆ ಯಾರಕ್ಕೆ ಹೇಳ್ಬೇಕೀಗ?
ತಡಿಲೆ, ಗಿಟ್ರ ತಂತಿ ಹರಿತಾವಿನ್ನ
ತಂತ ಯಾರ್ದು ನಾವು
ಹೊರ ಹೋಗೇ ಬಿಡ್ತು ನೋಡೋದು. ಲಾಸ್ಟ್ನೇ ಸನ ಹೋಗ್ಬಿಡ್ತು ಟಕ್ ತಂದು.
ಜಿ ಜಿ ಮೇಜರ್ ತಳಗಿಳಿಸಿ ಕೂಡ್ತೈತಿ.
ಎಲ್ಲ ತಿರುವೆ ಹೊಡೆದಿದ್ನ.
ಅಯ್, ನೀವು ಯಾರ ಪರಿಚಯ ಇದ್ದಾರ ಉಪ್ಲಿ ಮಾತಾಡಕತ್ತೀನಿ ನಾನು.
ನಾ ಯಾರು ಗೊತ್ತಾಗಿಲ್ಲ ನಿನಗ?
ಯಾರು
ಸರ್ ಅದೇನೋ ಹಾಕ್ತಾರ ಹಾಕ್ರಿ ಸರ್. ನಾನು ಸರ್ ಏನೋ ಹಾಕ್ತಾರ ಹಾಕ್ರಿ.
ಯಾರು ಯಾರು
ನಾನು ರಾಜ್ಕುಮಾರ್ ಹಾಕ್ತಿದ್ನಂತೀವಿ.
ನಿನಗ್ ಯಾವ ಹಾಕ್ತಿರ್ಬೇಕ ರಾಜ್ಕುಮಾರ್ ಅಂತೇಳಿ?
ನೀನು? ರಾಜ್ಕುಮಾರ್.
ಕೂದ್ಲ ತುಂಬಾವ.
ಮತ್ವಾಯ್ ಊರಾಗ ದೊಡ್ಡವನ ದೊಡ್ಡವಾಗಿನ್ನ ಆ ಮಾತಾದ್ಮೇಲೆ ಬರ್ಬೇಕಾಗಿತ್ತವ.
ಹಾ,
ನಡ್ಬರಕ್ ಕರೆಸಿ ನಿನ್ನ ಬೂಬ್ಣಿ, ಹಳೆ ಬೂಬ್ಣಿ.
ಏಯ್, ಯಾರ್ಲೇ ಬೊಬ್ಬಡಿ?
ಏನಂದ?
ನೀ ಬೊಬ್ಣಿ, ನಿಮ್ಮ ಅವ್ವ ಬೊಬ್ಣಿ, ನಿಮ್ಮ ಅಪ್ಪ ಬೊಬ್ಣಿ, ಇಡೀ ನಿಮ್ಮ ಕಾಂದಾನ ಬೊಬ್ಣಿ ಬೊಬ್ಣಿ ಬೊಬ್ಣಿ.
ಎಲ್ಲಿ ಯಾವ ಗಂಟು ಬಿದ್ದಲೆ?
ಇಲ್ಲವ ನಿನ್ನ ಗಂಟು ಬಿದ್ದೀನಿ ಮದುವೆ ಆಗಂತಂದು.
ಐ,
ಹೌದು,
ಹಾ
ಡಂಗ್ಳಕ್ ಮುಚ್ಚಳಕ್ ಡಂಗ್ಳಕ್.
ಡಂಗಳಕ್ ಮಚಳಕ್ ಡಂಗಳಕ್ ಮಚಳಕ್ ಡಂಗಳಕ್ ಮಚಳಕ್ ಡಂಗ್ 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 ಡಂಗ್.
ಇದೆ
ಇವೇನು ಚಿತ್ತಿ ಮಳೆ ನಾಯಿಗಳು ಮಾಡ್ದಂಗ ಮಾಡಕತ್ತ ಓಯಪ್ಪ ಎರಡು.
ಹಂಗೆ ನಾವು ಡೈಲಾಗ್ ಬರ್ಲಿಲ್ಲ ಅಂದ್ರೆ ಡಂಗಳಕ್ ಮುಚ್ಚಳಕ್ ಡಂಗಳಕ್ ಡಂಗ್ ಡಂಗ್ ಗದನಂಗ್ ಬಾಯ್ಸ್.
ನಾ ಏನು ಮಾಡೇ ಇಲ್ಲ.
ಹೌದು, ನೀವ್ ಯಾಕೆ ನಾಯಿ ಬೆನ್ನ ಹತ್ತಂಗ ನನ್ ಬೆನ್ನ ಹತ್ತಿರಿ ಇಬ್ರು?
Yes, your exactly and perfectly correct madam. ಒಂದು ಸುಂದರವಾದ ಹೆಣ್ಣು ನಾಯಿ ಇದ್ದಾಗ ಎರಡು ಗಂಡು ನಾಯಿಗಳು ಕಾಲು ಕೆರ್ಕೊಂಡು ಬರ್ಬೇಕಲ್ಲ, ಅದರಾಗ ನಾನು ಗಂಡು ನಾಯಿ, ಅವ ಹೆಣ್ಣು ನಾಯಿ.
ಏಯ್, ನಾನು ಕೂದ್ಲಿದ್ದ ನಾಯಿ, ನೀ ಕೂದ್ಲಿಲ್ಲಾರ ನಾಯಿ.
ಸಾರಿ, ಇಬ್ರು. ಹೌದಲ್ಲ? ಅಂದ್ರೆ ನಾನು ಕಟ್ಟಪ್ಪ ನಾಯಿ, ಅವ ಬಾಹುಬಲಿ ನಾಯಿ.
ಹಾ, ಇವನೆಲ್ಲೇ ನೋಡೇನ. ಹೌದು, ನೀ ಯಾರ ಮನೆ?
ಏ ಅಪ್ಪಾಜಿ, ಈ ಊರಾಗ ದೇಸರ ಅದಾರಲ್ಲ, ಅವ್ರು ಹಿಡ್ತಾ ಹಿಡ್ದು ತಮ್ಮನ.
ಹಾ ಹಾ, ಯಾವ ಹಿಡ್ತಾ ಹಿಡ್ತಮ್ಮರದಂತದು ಕರೆ ಅವ್ರ ತಲೆ ಕೂದ್ಲದವಲ್ಲ.
ನನ್ನ ತಲೆಗಿಲ್ಲ.
ಆ ಬಹುಶಃ ಅದು ಏನಾಗೈತಿ, ಜೋಳದ ನಿಟ್ಟು ಹಚ್ಚಿದಲ್ಲಿ ನೀವು ಮಕ್ಕೊಂಡಿರ್ಬೇಕು, ಜೋಳದ ನುಸಿ ಬಂದು ಕೂದ್ಲ ತಿಂದು ಹೋಗ್ಯಾವ. ಹೌದಿಲ್ಲ?
ಇಲ್ಲ, ಅದು ರೇಷನ್ ಕೊಡ್ತಾರಲ್ಲ, ಅಕ್ಕಿ ಆಗಿಟ್ರು ನಾನು ಹೋಗಿ ಅವ್ರಿಗೆ ಅಕ್ಕಿ ಕಡಿಮೆ ಬಿದ್ದಕ್ಕೆ ನನ್ನ ಕೂದಲ ತುಂಬಿ ಕಳ್ಸ್ಯಾರ.
ಹಾ
ನೀವು ಯಾವಲೇ ಏ ಹುಚ್ಚಪ್ಪ ಕೋತಂಬರಿ ಸ್ವಲ್ಪ ದಿಟ್ಟಿಸ್ ನೋಡು, ನಾನು ಅವರಿಬ್ರು ಸೇಮ್ ಕಾಣ್ತೀವಿಲ್ಲ.
ಹಾ
ಹಾ,
ಹಾ
ಯಾಕಲೆ ಕಾಡಂದಿ ಹೇ ಹಂದಿ ಮಾಡ್ದಂಗ ಮಾಡಾಕತ್ತಲ್ಲ.
ಸಿಂಹ ಸಿಂಹ ಮೇಡಮ್ ಹಡ್ರ
ಏ ಸಿಂಹ, ಸಿಂಹದ ಮಸ ಗೊತ್ತಿಲ್ಲ ಏನೇನು ಸುದ್ದಿ? ಅವರು ಕಟ್ಕೊಂಡಕ್ಕಿ ಮಗ ಅಂತ, ಇದು ಇಟ್ಕೊಂಡಕ್ಕಿ ಮಗ.
ಅಯ್ಯ, ಇವ್ ಇಟ್ಕೊಂಡಕ್ಕೆ ಮಗ.
ಮುಸ್ಬಾಯ್ ನಾಯಕಲೇ ಅವ ಇಟ್ಕೊಂಡಕ್ಕಿ ಮಗ, ನಾನು ಕಟ್ಕೊಂಡಕ್ಕಿ ಮಗ.
ಆಯ್ ಹಾ, ಮಂಗ್ಯಾನ ಮಕ್ಕಳ. ಅವ ಕೇಳಿದ್ರ ಅವನು ಉಲ್ಟಾ ಹೇಳ್ತಾನ, ನೀ ಕೇಳಿದ್ರೆ ನೀನು ಉಲ್ಟಾ ಹೇಳ್ತೀರಿ. ಯಾರು ಯಾರಿಗೆ ಹುಟ್ಟಿರಿ ಅನ್ನೋದು ಯಾರಿಗೆ ಗೊತ್ತಲೆ?
ಹ್ಞೂ, ಅದು ಕರ್ನ.
ಹಾ, ಆಯ್
ಅದು check up the DNA ಮಾಡ್ಬೇಕಾಗೈತಿ.
ಏನ್ ಮಾಡಕ
DNA
ಅದೇನೋ check up the DNA ಮಾಡ್ತಾರಲ್ಲ,
HF ಹಾಕ್ಲೋದು.
ಹಾಂ, ಅದ ಮಾಡಬೇಕು.
ಎಲ್ಲೆಲ್ಲಿ ಮಾಡಿಸ್ಕೊಂಡ್ ಬಂದಿರೋ ಹೋಗಿ?
HF ಆಕ್ಸೋ ಮಾಡಿಸ್ಬೇಕಾಗೈತೆ ನಾನು.
ಅವ ಹೇಳಿದ ಅರ್ಥ ಆಗಿಲ್ಲ.
ಹ್ಞೂ,
ಅದು ಆಯಿಲ್ ಚೇಂಜಿಗೆ ಅಂತೇಳಿ ಆಕಳ ದನ ದವಾಖಾನಿಗೆ ಒಯ್ತಾರಲ್ಲ, ಅದನ್ನ ಅಂದವ.
ಹಾಂ,
ಅಂದ್ರ ಇವನ್ ದನದ ದವಾಖಾನೆ ಒಯ್ಬೇಕಾ?
ಸುಮ್ಮ ನೋಡಿ ಹೇಳಿಬಿಡು ಗುರ್ತಾಗ. ಕೈಯೇ ಯಾಕೆ ಮಾಡ್ಬೇಕು ಅದನ್ನು?
ಹಂಗಲ್ಲ, ನಿನ್ನ ದನದ ದವಾಖಾನೆ ಒಯ್ಬೇಕಂತ.
ಹಿಂಗಲ್ಲ, ಹಿಂಗದು.
ಅಯ್ಯ, ಹಿಂಗ ಮಾಡಲ್ ದನದ ದವಾಖಾನ್ಯಾಗ.
ಏ ಮೇಡಮ್, ಹ್ಯಾಂಗ್ ಮಾಡಂಗಿಲ್ಲ. ಜರ ತಗೋತಾರ, ಮೊದಲು ಹಾಕೋತಾರ.
ಇಂಜೆಕ್ಷನ್ ಲೇ, ಇಂಜೆಕ್ಷನ್ ಹೇಳಕತ್ತೀವಿ.
ನೀ ಇಂಜೆಕ್ಷನ್ ತೋರ್ಸಂಗ ಆಗ್ಲಿಲ್ಲ ಇದು.
ಮತ್ ನಾ ಎಲ್ಲಿ ಹೇಳಕತ್ತಿಲ್ಲ.
ಎದ
ಆಕಳ ಗಂಟು ದೊಡ್ಡದಾಗಿತ್ತಂದ್ರೆ ಕಟ್ಟೆ ತಂದಂಗ ಅದ.
ಏ, ನಿಮ್ದಿಬ್ರು ಪ್ರಾಬ್ಲಮ್ ಏನ್ಲೇ ಈಗ?
ನಂದು ಪ್ರಾಬ್ಲಮ್ಮು ಏನೂ ಇಲ್ಲ, ನಮ್ಮ ಪ್ರಾಬ್ಲಮ್ ನೀ ಒಬ್ಬಕ್ಕೆ ಪ್ರಾಬ್ಲಮ್.
ನೀನ ಪ್ರಾಬ್ಲಮ್.
ಯಾಕ
ನಾ ಹೋಗ್ಲಿ ಹೋಗ್ಲಿ ಬಿಡು, ಅವ್ನು ಮತ್ತೆ ನೆನಪಾತ ಅವಂಗ.
ಹೋಲ್ ಬಿಡು, ಬಾ. ನಾ ಅಲ್ಲಿಂದ ಗೋಕಾಕ್ ಪಲ್ಸಿ ಕರ್ಕೊಂಡು ಹೋಗ್ತೀನಿ ಅಂದಿದ್ನೆಲ್ಲ, ಬಾ ಹೋಗ್ತೀನಿ. ಅವ ಯಾರ?
ಪಾಲ್ಸಿ ಕರ್ಕೊಂಡೋತೆ?
ಹಾ ಬಾ.
ಏನ್ ಕೊಡಿಸ್ತಿ?
ನಾನ ಏನ್ ಬೇಕತ್ ತಗೋ.
ಮುಚ್ಚಬಾಯ್, ಗೋಕಾಕ್ ಪಾಲ್ಸ್ ಅನ್ಕೊ ಹಂಟ ಬಿಟ್ಲಿಕ್ಕಿ. ಬಾ ನಿನ್ನ, ನಾ ಕರ್ಕೊಂಡೋಕಿ ನಿನ್ನ.
ಎಲ್ಲಿ?
ಎಲ್ಲಿ ಹೋಗ್ಲಿ?
ಅವಂಗ ಗೊತ್ತಿಲ್ಲ ಅವನು ಎಲ್ಲಿ ಕರ್ಕೊಂಡು ಹೋಗಿದ್ದಾನ. ಹೌದು, ಮೊನ್ನೆ ಪೇಪರ್ದಾಗ ಬಂದಿತ್ತು ನನಗೆ.
ಏನು
ಹಿಂಗ ಇದ್ದಾವ ಸೇಮ್. ಯಾವುದೋ ಗಂಡಸರು ಸಿಕ್ಕರು ನಿದ್ದೆ ಗುಳಿಗೆ ಹಾಕಿ ರೇಪ್ ಮಾಡ್ಯಾನ ಅಂತ. ಹಿಂಗ ಕಾಣತ್ತ ನಾವು. ಆ ಹಿಂಗ ಪೋಸ್ ಕೊಟ್ಟಿದ್ದವ, ಗೊತ್ತಾತು ನನಗೆ. ಆದ್ರೆ ಏನ್ ಮಾಡುದು, ಅವ್ನ ಮನ್ಯಾಗ ಅವ್ನ ಜಳಕ ಆಗಂಗಿಲ್ಲ
ಯಾರು ಇವನ? ಕರೆ ಪಕ್ಕ ಅಂದ್ರ ನಿನಗೂ ರೇಪ್ ಮಾಡ್ಯಾನ ಇವ, ಗೊತ್ತಾಯ್ತು ನನಗೆ.
ಅಲ್ರಿ. ಮೇಡಮ್, ಮೇಡಮ್ಮರ ಹೊರಗಷ್ಟೆಲ್ಲ ಲಪಡ ಮಾಡಿದ್ರು ಮನ್ಯಾಗ ತಿಂಗಳಿಗೆ ಒಂದ ಸಲ ಜಳಕ ಮಾಡ್ತಾನಂತ. ಹೌದಾ?
ಬೇಕೇನೀಗ ಅದು ಬೇಕನ?
ಬೇಕು ಬೇಕು.
ಮೇಡಮ್ ಅವರ, ಅದು ಸೋಪ್ ಕೊಟ್ಟಿದ್ರಲ್ಲ ನೀವು, ಸರಿ ಇಲ್ಲ ಅದು.
ಹಾ ಹಾ,
ಯಾಕೆ
ಎರಡು ಸಲ ಹಿಂಗೆ ಉಜ್ಜಿಬಿಟ್ಟೆ ಜರದು ಬತ್ತಲ ಮನೆಯಲ್ಲಿ ಸ್ವರ್ರ ಅಂತ ಹೋಗ್ಬಿಡ್ತದೆ.
ಸರ್ರಂತ ಹೋಯ್ತಾ?
ನೀನು ಚೆನ್ನಾಗಿ ಉಜ್ಕೋಕ ಬಂದಿಲ್ಲ, ಹಿಡಿಯಾಕ ಬಂದಿಲ್ಲ ಸೋಪ್.
ನೀವು ಮೊದಲು ಹೇಳಿದ್ರಿ ನನಗೆ ಸೋಪ್ ಕೂಡ ನಾ ಫ್ರೀ ಬರ್ತಂತ ಹೇಳಿದ್ರಿಲ್ಲ.
ಏನ ಏಯ್
ಹಚ್ಚಿ ತಿಕ್ಕಾಕ.
ನಾವು ತಿಕ್ತಾನಲೇ.
ಎಲ್ಲಿ
ನೀವಿಬ್ರು ನನ್ನ ಲವ್ ಮಾಡೋರು
ಯಾರಂದ್ರು? ನನಗೆ ಈಗ ಗೊತ್ತ ಆ ಮಗ ನಿನ್ನ ಗಂಟು ಬಿದ್ದಾನ ಅನ್ನೋದು.
ನೆನಪು ಮಾಡ್ಕೋ.
ಹೆಂಗಾರ ಹೆಂಗಾರ ಮಾಡಿ ಆ ಮಗನ ಬಿಡಿಸ್ಬೇಕಲ್ಲ. ಈಗ ನಾನು
ಏನ್ ಮಾಡ್ತಿ?
ಅವನ್ ಇಷ್ಟಪಡ್ತೇವ, ನನ್ನ ಇಷ್ಟಪಡ್ತೇವ.
ನಾನು
ವಿಚಾರ ಮಾಡಿ, ವಿಚಾರ.
ನಿಮ್ಮಿಬ್ಬರೊಳಗ ಏನ್ ಮಾಡಕತ್ತಿ ಅಲ್ಲಿ ಬಗ್ಗೆ?
ಯವ್ವ ನಾನು ಮಾಡಿದಲ್ಲ
ಬೇಕಿತ ಮಗನೇ ವಾಪಸ್ಸು.
ಆ ಡೈಲಾಗ್ ಹೊಯ್ಕೋತ ಹೋತ್ ನೋಡಿ ಈಗ.
ವಿಗ್ಗೋ ಎಡಿ ಮನಿಗ್ ನಡಿ.
ಏನ್ ಮಾಡಕತ್ತಿದ್ದೆ ಅಲ್ಲಿ?
ಅದು ಕಸು ಇಟ್ಕೊಂಡ್ಬಿಡ್ರಿ ಹೇಳ್ತೀನಿ ನಾನು ನಿಮ್ಗೆ.
ನೀ ಏನ್ ಮಾಡಕತ್ತಿದ್ದಿ?
ಹ್ಞೂ, ಅದು ಐತಲ್ಲ ಅಂತ ಹಿಂಗೆ ಕಾಲು ಮಾಡಿರಲ್ಲ, ಕಾಲಿಗೆ ನೋವಾಗೈತೆ ಅಂತ ನೋಡಾಕತ್ತಿದ್ದೆ ಬಗ್ಗೆ.
ಅಯ್ಯೋ, ನೀನ್ ಅವನ್ ಕಾಲ್ ನೋಡವನ. ನಾನು ಒಂದು ಷರತ್ ಹಾಕ್ತೀನಿ ಇಬ್ರಿಗೆ.
ಏನು ಏನು?
ಇಬ್ರು ಯಾರಾದ್ರ ಪಾಸ್ ಆಗ್ತೀನಿ, ನಿಮ್ಮನ್ನ ಮದುವೆ ಆಗ್ತೀನಿ.
ಏ ಸತ್ತ ಹೇಳ್ರಿ, ಪಟ್ನ ಹೇಳ್ರಿ, ತಡ್ರಿ.
ಮೇಡಮ್ ಮೇಡಮ್ ಎಲ್ಲರೂ ನೀರಾಗ ಈಸ್ ಬಿದ್ರೆ ನಾ ಕಲ್ಲಾಗ ಈಸ್ ಬಿದ್ದು ಬಿಡ್ತೀನಿ.
ಓ
ಆಯ್
ಇಲ್ಲಿ ನೋಡಿ, ಬೇಕಾದ್ರೆ ಇಲ್ಲೇ ಸೊರಂಗ್ ಹೊಡ್ಲಿ ಬೇಕಾರೆ.
ಬ್ಯಾಡಪ್ಪ, ತಲೆ ಹೊಡ್ಕೊಂಡು ಹೊಯ್ಕೋತ ಹೋಗ್ತಿ.
ಮೇಡಮ್ ಅವ್ರ ಅಂಜಾಕ್ ಹೋಗ್ಬೇಡ್ರಿ ನೀವು. ಎಂತೆಂತ ದೊಡ್ಡ ದೊಡ್ಡ ಕಲ್ಲು ಬಿದ್ರೆ ಜರದ್ ಹೋಗ್ಯಾವು. ಹೊಡ್ಲೆ ಹೊಡ್ಲೆ ಸುರಂಗಿಲ್ಲ. ನೀವು ಹ್ಞೂ ಅಲ್ಲಿ ಹೊಡ್ಬಿಡ್ತೀನಿ.
ಹೊಡಿ ಹೊಡಿ, ಕಲಿ ಹೊಡಿ.
ಸುಮ್ಮ ಅಲ್ಲಿ ಅನ್ಬೇಕು, ಹ್ಞೂ ಹೊಡಿ ಅಂತ. ಏ ಹುಚ್ಚಂಗ ಸರ್, ನಿನ್ನ ಕಾಮಿಡಿ ಮಾಡಕ್ಕೆ ಬರಂಗಿಲ್ಲ.
ಎಟ್ಟು ಹಾರಾಡ್ತೆ ಹುಚ್ಚ ಗಂಡ್ಸ ಹಾಕಿ ನೀನ. ಈಗ ನೀವಿಬ್ಬರನ್ನ ಮದ್ವೆ ಆಗ್ತೀರಿ.
ನೋ.
ಹಾಕಿವಿ
ಒಂದ್ ಕೆಲಸ ಮಾಡ್ರಿ, ನಾಳೆ ನಮ್ಮ ಸಾವ್ಕಾರ ಮನ್ಯಾಗ ಒಂದ್ ನಾಟಕ ಆಡಕತ್ತಾರ.
ಆ
ಮತ್ತು ನೀವು ಅಲ್ಲಿ ನಾಟಕ ಆಡಕತ್ರ ಮತ್ತು ಸಾವುಕಾರಲ್ಲ ಹೊಯ್ಕೋತ ಹೋಕಾರ ಅವ್ರು.
ಆ ನಾಟಕದಾಗ ಐತೇನ್ರಿ ವೈಟ್ ಸುಮನ್ ಡ್ಯಾನ್ಸ್?
ಯಾವ್ದು ಅಲ್ಲಿ ಮಾಡುವಂತೀನಿ ವೈಟ್ ಸುಮನ್. ಹಾ ಹಾ, ಬಾಹುಬಲಿ ನಾಟಕ.
ಏ ನಾನ ಯಾವ್ದಂದ್ರಿ?
ಬಾಹುಬಲಿ
ನಾ ನೋಡಕ್ ಸೊಂಡಿ ಇಲ್ಲಿ ಇದ್ದಂಗ ಅದೀನಿ ಬಾಹುಬಲಿ. ನಾ ನೋಡಕ
ಸೊಂಡಿಲಿ ಅಲ್ಲಪ್ಪ ನೀನು, ಚಡ್ಡಾಗಿನ ಇಲಿಯಾಗಿ ನೀನು.
ಈಗ ಚಡ್ಡ್ಯಾಗ ಇಲ್ಲಿ ಹೋಗೋದ್ರೆ ಎಲ್ಲ ಚಡ್ಡಿ ಕಡಿತೈತ್ ನೋಡ್ ಮತ್ತ.
ಆ ನಾಟಕದಾಗ ಯಾರ ಪಾತ್ರ ಚಂದ ಮಾಡ್ತೀರ ಅವ್ರ ಮದ್ವೆ ಆಗ್ತೀರಿ.
I am ready. ಅವ್ವ
ನಿಂದೇನಪ್ಪ?
ನಂದ ಒಂದು ಸ್ಟಿಂಗ್ ಕೊಡಿಸ್ಬಿಟ್ರೆ ಸಾಕು ನನಗೆ.
ಹಾ, ನಾಡದ ಪಾತ್ರ ಮಾಡ್ತೇ ಇಲ್ಲ ಅಂತ ಹೇಳ.
<laughs> ಸ್ಕ್ರಿಪ್ಟ್ ನೀವು ಬರ್ದು ಕೊಡ್ತೀರ, ನಾವು ಬರ್ಕೋಬೇಕ?
ನೀವ ಬರ್ಕೊಂಬರ್ರಿ ಇಬ್ರು.
ಹಂಗಂದ್ರೆ 2 ದಿವಸ ಟೈಮ್ ಕೊಡ್ಬೇಕು ನನಗೆ.
ನಾನ ಬರಿತೀನಿ ಅಂದ್ರ
ಮೈಕಿಗೆ ನಿಂತು ಮಾತಾಡಂತ ಹೇಳ್ತೀನಿ. ಹಂಗಲ್ಲ ಮೇಡಮ್, ಹಂಗಲ್ಲ.
ಯಾವ ಗಂಟೆ ಬೀಳ್ತಾನೆ ಏವ?
ಅದು ಏನಾಗತ್ತಂತಂದ್ರೆ ಸ್ಕ್ರಿಪ್ಟ್ ಬರಿಬೇಕಾದ್ರೆ ಲೇಟ್ ಆಕತಿ. ಈಗ ನಾವೇ ಡೈಲಾಗ್ ಬರೋದು, ನಾವೇ ಮಾತಾಡೋದು ನಿಮ್ಗೆ ಇಷ್ಟ ಆಗ್ಬೇಕಲ್ಲ ಅದು.
ಆಗತ್ತೆ ಆಗತ್ತೆ.
ಆಕತ್ತೆ. ಆಯ್ತು ಮೇಡಮ್ ಅವ್ರ, ಅದ್ರಾಗ ನಂದು ಯಾವ ಪಾರ್ಟ್ ಅಂತ ಹೇಳ್ಬಿಡ್ರಲ್ಲ ನೀವು.
ಕುಟ್ಟಪ್ಪ ಏನದು?
ಏನು ಕೊಟ್ಟವ್ ನೀ ಹಾಕಿ?
ಅಲ್ಲ ಕುಟ್ನಪ್ಪ
ಅದು ಕಟ್ಟಪ್ಪ ಅಲ್ಲ.
ನಾವು ಚೇಂಜ್ ಮಾಡೋಣ, ಅಪ್ಡೇಟ್ ಮಾಡೋನು.
ಹಾ, ಅದ್ರಾಗ ಅವ ಕಟ್ಟಪ್ಪ, ನಾ ಇದ್ರಾಗ ಕುಟ್ಟಪ್ಪ.
ಈಕಿಗೆ ಏನೋ ಲಾಡ್ಜ್ ಮಾತಾಕಿ, ಲಾಡ್ಜ್ ಮಾತಾಕಿ ಅನ್ರ ಒಬ್ರಾರ.
ಹಾ ಲೇ ನಿನ್ನವನ ಲಾಡ್ಜ್ ಅಲ್ಲದು, ರಾಜಮಾತ ಅದು.
ಹಾ ಅಪ್ಡೇಟ್ ಮಾಡೋನು. ಮತ್ತೊಬ್ರದ್ದು ಯಾವತ್ತಿದ್ರು ಕಾಪಿ ಮಾಡಬಾರ್ದು, ಏನಿದ್ರು ಸ್ವಂತದ್ ಮಾಡ್ಬೇಕು.
ಹೌದು, ನೀ ಯಾರು?
ಸೊಂಡಿಲಿ ಮೂಗಿಲಿ
ನಿನ್ನ ಮೂಗ ಹಂಗೈತ್ ಬಿಡು.
ಅರ್ಧ ನಾ ಗೆದ್ದ ಬಿಟ್ಟೀಗ ಅವನ ಹೆಸರು ಅನ್ನಕ ಬರುವಲ್ತದ.
ಯಾಕ? ಯಾವುದು?
ನಂದು ಕುಟ್ಟಪ್ಪ ಅಂದ್ರು ಕಟ್ಟಪ್ಪ ಅಂತ ತಿಳ್ಕೊಂತಾರ ಮಂದಿ. ಅವ್ನು ಸೊಂಡಿ ಇಲ್ಲಿ ಮೂಗಿದ್ದಿಲಿ ಮೂಗ್ ಹೋದಿಲ್ಲಿ ಅನ್ಕೊಂಡ್ ಕುಂದಿರ್ತಾನ ಅವ. ಅವಿ ನಾವು ನಿನ್ನ ಲವ್ ಮಾಡ್ತೀವಿ, ಅಲ್ಲಿ ಬಂದು ಈ ಸಲ ನಾನೇ ಗೆದ್ದು ಬಿಡ್ತೀನಿ.
ಹಾ,
ಎಲ್ಲಿ ಒಂದು ಹುರುಪಿಗೆ ಡ್ಯಾನ್ಸಿಗೆ ನೋಡುನು.
ನೀ ಇದೊಂದ ಕಲ್ತಿಯನ?
ಮತ್ತದು ನಿನಗೂ ಎಲ್ಲ ಕಲ್ತ್ರಿ
ಬಾ ಬಾ ಬಾ.
ನಾನು ಬಾ.
ಕರಿ ಕಂಬಳಿ
ತರ್ಬೇಕ. ತೊಂಬ ತೊಂಬೋಗು.
ಕರಿ ಕಂಬಳಿ ಗುಡ್ಡಕ್ಕ ನೀ ಹಾಸ, ಕರಿ ಕಂಬಳಿ ಗುಡ್ಡಕ್ಕ ನೀ ಹಾಸ, ಮಾಡೋಣ ಟಾಯ ಪಾಸ. ಕರಿಗಡಬ ಕೊಡತೇನ ನೀ ಬಾರ ಸಾವಕಾಶ. ಏ ಕಳ್ಳಿಯೇ ಮಳ್ಳಿ ಸುಳ್ಳ ಯಾಕ ನೀ ತುರ್ಸ ನನ್ನ ಹರಸ. ಕರಿ ಕಂಬಳಿ ಗುಡ್ಡಕ್ಕ ನೀ ಹಾಸ, ಮಾಡೋಣ ಟಾಯ ಪಾಸ ಪಾಸ. ಮಲ್ಲಿ ಮಲ್ಲಿ ಬಾರಲವ ಮಾಡಿ ಮಕ್ಕಳಕ ಎಂದ ಬರ್ತಿ ಹೇಳನಿ ನಮ್ಮ ತ್ವಾಟಕ್ಕ.
ಬಾಯಿ ನಿನ್ನ ಮಾತು ನನ್ನ ತಲಿಯ ಕೆಡಿಸೈತಿ, ಹುಡುಗಿಯ ಹಾಕೋನು ಕಲ ಕೂಡಿ ಬಂದೈತಿ. ಹಿಡಿತಿತ್ತಿ. ಲಾ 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 ಲಾ.
ಬಾವಿ ಬಾ, ಬಿಡಬೇಡ ಬಾ. ಅವಿ, ಇಷ್ಟು ಸಿಕ್ಕರೆ ಸಾಕು ನನಗ. ಅವಿ, ಯಾವ ಬೇಕಾದ ಅಡ್ಡ ಬರಲಿ, ಅವನು ಜಾಡಿಸಿ ಒದ್ದು ನಿನ್ನ ಕೊಳ್ಳಿಗೆ ಮಾಂಗಲ್ಯ ಕಟ್ಟಿ ನನ್ನ ಧರ್ಮ ಪತ್ನಿ ಅಂತ ಸ್ವೀಕಾರ ಮಾಡ್ತೀನಿ. Come on, let do the party.
Come on, I say attempt to rape ಮಾಡ್ರಿ ಯಾ.
ಇಲ್ಲ, ಎರಡು ಎಲಬು ಸೇಮ್ ಹತ್ತಿದ್ರು ನೋಡ್ಲಿ.
ಇದರ ಹತ್ಲಿಲ್ಲನ ಹೊಟ್ಟೆ.
ನಾನು ಬದ್ ಬದತನ ಮಾಡಿದ್ದೆ. ಅಪ್ಪಾಜಿ, ಎಲ್ಲಿ ಹೋದ್ಲಿಕ್ಕೆ?
ಹೋಗೇ ಬಿಟ್ಲಲ್ಲ ಆಕಿ.
ಅರ್ಬಿ ಅವ ಬಿಟ್ಟ ಹೊಕ್ಕಳ ದೋಸ್ತ.